ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ತುಂಬಾ ಸುಲಭವಾಗಿ ಪರ್ಫೆಕ್ಟಾಗಿ ಪಡ್ಡು ಯಾವ ರೀತಿ ಮಾಡೋದು ನೋಡೋಣ. ನೋಡಿ, ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬು ಬಂದಿದೆ ಅಂತ. ನಾವು ಇದಕ್ಕೆ ಅಡಿಗೆ ಸೋಡಾ ಏನೂ ಹಾಕಿಲ್ಲ, ಏಕೆಂದರೆ ಅಡಿಗೆ ಸೋಡಾ ಅಷ್ಟೊಂದು ಆರೋಗ್ಯಕ್ಕೆ ಒಳ್ಳೆಯದಿರಲ್ಲ. ಅದಕ್ಕೋಸ್ಕರ ಅಡಿಗೆ ಸೋಡಾ ಬಳಸದೆ ಯಾವ ರೀತಿ ಸಾಫ್ಟಾದ ಪಡ್ಡು ಮಾಡ್ಕೊಳ್ಬೋದು ನೋಡೋಣ ಬನ್ನಿ. ನಾನಿಲ್ಲಿ ಮೊದಲು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ, ನೋಡ್ಕೊಳ್ಳಿ ನೀವು. ಇವು ರೇಷನ್ನಲ್ಲಿ ಸಿಗುತ್ತೆ ಅಲ್ವಾ, ಅದೇ ಅಕ್ಕಿಯಿಂದ ಮಾಡ್ತಾ ಇದ್ದೀನಿ ನಾನು. ಇವಾಗ ನಾನು ಒಂದು ಸಣ್ಣ ಗಿಲಾಸ್ನಿಂದ ಅಳತೆ ಮಾಡ್ಕೋತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಯಾವುದಿದೆ ಅದರಿಂದ ಅಳತೆ ಮಾಡ್ಕೊಳ್ಳಿ. ಅಳತೆ ಸರಿಯಾಗಿದ್ದರೆ ಯಾವುದೇ ರೆಸಿಪಿ ಆದರೂ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಇದರಿಂದ ನಾಲ್ಕು ಗ್ಲಾಸ್ ಅಕ್ಕಿ ಹಾಕೋತಾ ಇದ್ದೀನಿ. ನೋಡಿ, ಒಂದು, ಎರಡು, ಮೂರು, ಹಾಗೆ ನಾಲ್ಕು ಗ್ಲಾಸ್ ಹಾಕೋತಾ ಇದ್ದೀನಿ. ನಾಲ್ಕು ಗ್ಲಾಸ್ ಅಕ್ಕಿ ಹಾಕಿದ ನಂತರ ಇದಕ್ಕೆ ಒಂದು ಎರಡು ಸ್ಪೂನ್ ಮೆಂತ್ಯ ಹಾಕೋತಾ ಇದ್ದೀನಿ. ಇವಾಗ ಇನ್ನೊಂದು ಪಾತ್ರೆಗೆ ಒಂದು ಗ್ಲಾಸ್ ಉದ್ದಿನಬೇಳೆ ಹಾಕೋತಾ ಇದ್ದೀನಿ. ನೋಡ್ತಾ ಇರಬಹುದು, ಇದೇ ಗ್ಲಾಸಿನಿಂದ ಒಂದು ಗ್ಲಾಸಿಗೆ ಸ್ವಲ್ಪ ಕಡಿಮೆ ಕಡಲೆಬೇಳೆ ಹಾಕೋತಾ ಇದ್ದೀನಿ. ಕಡಲೆಬೇಳೆ ಹಾಕುವುದರಿಂದ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದೇ ಅಳತೆಯಲ್ಲಿ ಒಂದು ಗ್ಲಾಸ್ ನಾ ಇಲ್ಲಿ ಪೋಹ ತಗೊಂಡಿದ್ದೀನಿ, ಅವಲಕ್ಕಿ. ನೋಡಿ, ಇದು ಗಟ್ಟಿ ಅವಲಕ್ಕಿ, ಯಾವ್ದು ಅವಲಕ್ಕಿ ಆದರೂ ತಗೊಳ್ಬೋದು, ನಡೆಯುತ್ತೆ. ಇವಾಗ ಇದನ್ನೆಲ್ಲ ತೊಳೆದು ನೆನೆ ಹಾಕಬೇಕು. ನೀವು ನೋಡ್ತಾ ಇರಬಹುದು, ನಾ ಎಲ್ಲನೂ ತೊಳೆದು ಚೆನ್ನಾಗಿ ನೆನೆ ಹಾಕಿದ್ದೀನಿ. ಆದರೆ ಅವಲಕ್ಕಿ ಮಾತ್ರ ಎರಡು ಗಂಟೆ ಮುಂಚೆ ನೆನೆ ಹಾಕಿದ್ದೀನಿ. ಅಕ್ಕಿ ಬೇಳೆ ಎಂಟು ಗಂಟೆ ಮುಂಚೆ ನೆನೆ ಹಾಕಿದ್ದೀನಿ ಬೆಳಗ್ಗೆ. ನೋಡಿ, ಮಿಕ್ಸರ್ ಜಾರಿಗೆ ಮೊದಲು ನಾನು ಉದ್ದಿನ ಬೇಳೆ ಹಾಕೋತಾ ಇದ್ದೀನಿ. ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ರುಬ್ಕೊಳ್ಬೇಕು. ನೋಡಿ, ಇಷ್ಟೊಂದು ರುಬ್ಕೊಂಡ್ರೆ ಸಾಕು. ನಾವು ಎಷ್ಟೊಂದು ಚೆನ್ನಾಗಿ ರುಬ್ಕೊಳ್ತೀವಿ ಅಷ್ಟೊಂದು ಚೆನ್ನಾಗಿ ಹಿಟ್ಟು ಉಬ್ಬಿ ಬರುತ್ತೆ. ಇವಾಗ ನಾನಿಲ್ಲಿ ಒಂದು ಡಬ್ಬಿಯಲ್ಲಿ ಹಾಕೋತಾ ಇದ್ದೀನಿ. ಇದರಲ್ಲಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಹಿಟ್ಟು ಉಬ್ಬಿ ಬರುತ್ತೆ. ಅದೇ ಮಿಕ್ಸರ್ ಜಾರಿಗೆ ನಾನು ನಂತರ ನೆನೆಸಿರೋ ಅವಲಕ್ಕಿನ ಹಾಕೋತಾ ಇದ್ದೀನಿ. ಇದನ್ನು ಕೂಡ ನುಣ್ಣಗೆ ರುಬ್ಕೊಳ್ಬೇಕು. ನೀವು ಸಪ್ರೇಟಾಗಿ ರುಬ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಹಿಟ್ಟು ರುಬ್ಬುತ್ತೆ.
ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂತ. ತುಂಬ ತೆಳು ಮಾಡ್ಕೊಳಕ್ಕೆ ಹೋಗಬೇಡಿ, ಸ್ವಲ್ಪ ಗಟ್ಟಿನೇ ಹಿಟ್ಟನ್ನು ರುಬ್ಕೊಳ್ಬೇಕು. ನೋಡಿ, ಇದನ್ನೆಲ್ಲನೂ ಒಂದೇ ಪಾತ್ರೆಗೆ ಹಾಕೋತಾ ಇದ್ದೀನಿ. ಇಲ್ಲಿ ಡಬ್ಬಿ ಇಟ್ಕೊಂಡಿದ್ದೀನಿ, ಇದಕ್ಕೆ ಹಾಕೋತಾ ಇದ್ದೀನಿ. ಈಗ ಇದಕ್ಕೆ ಅಕ್ಕಿನೂ ಹಾಕಿ ರುಬ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪ ಹಾಕಿ ಅಕ್ಕಿ ರುಬ್ಕೊಳ್ಳಿ, ಏಕೆಂದರೆ ಅಕ್ಕಿ ಸ್ವಲ್ಪ ಜಾಸ್ತಿ ಇರುವುದರಿಂದ ಮೂರರಿಂದ ನಾಲ್ಕು ಸಲ ರುಬ್ಕೊಂಡ್ರೆ ಸಾಕು. ಸ್ವಲ್ಪ ನೀರನ್ನು ಹಾಕಿ ನೋಡಿಕೊಂಡು ರುಬ್ಕೊಳ್ಳಿ. ನೋಡಿ, ಇದನ್ನು ಕೂಡ ನಾನು ಗಟ್ಟಿಯಾಗಿ ರುಬ್ಕೊಂಡಿದ್ದೀನಿ, ತುಂಬ ತೆಳುವಾಗಿ ಮಾಡ್ಕೊಂಡಿಲ್ಲ. ನೋಡಿ ಎಷ್ಟೊಂದು ಸಾಫ್ಟಾಗಿ ಬಂದಿದೆ ಅಂತ. ಇದೇ ರೀತಿ ಎಲ್ಲಾನು ರುಬ್ಬಿ ಇದೇ ಪಾತ್ರೆಗೆ ಹಾಕೋತಾ ಇದ್ದೀನಿ. ನೋಡಿ, ಅಕ್ಕಿ ಬೇಳೆ ಎಲ್ಲನೂ ರುಬ್ಬಿದಾದ ನಂತರ ಈ ಹಿಟ್ಟನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದೆರಡು ನಿಮಿಷ ಸೌಟಿಂದನೇ ಮಿಕ್ಸ್ ಮಾಡ್ಕೊಳ್ಳಿ, ಏಕೆಂದರೆ ಬೇಳೆ ಅವಲಕ್ಕಿ ಅಕ್ಕಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಲ್ಲಿಯ ತನಕ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಇವಾಗ ನಾನು ಇದಕ್ಕೆ ಒಂದು ಮುಚ್ಚಳ ಮುಚ್ಚಿ ಇಡೀ ರಾತ್ರಿ ನೆನೆಯಲ್ಲಿ ಬಿಡಬೇಕು ನಾವು. ನೋಡಿ, ಈ ರೀತಿ ಮುಚ್ಚಿ ಇಕ್ಕೋದ್ರಿಂದ ತುಂಬ ಬೇಗ ಹಿಟ್ಟು ಉಬ್ಬಿ ಬರುತ್ತೆ. ಮತ್ತು ಮೇಲೆ ಟಾವೆಲ್ ಹಾಕಿ ಇಕ್ಕೋದ್ರಿಂದ ಇವಾಗ ಮಳೆಗಾಲ ಚಳಿಗಾಲದಲ್ಲಿ ಹಿಟ್ಟು ಬೇಗ ಉಬ್ಬುವುದಿಲ್ಲ. ಈ ರೀತಿ ಮಾಡಿಡೋದ್ರಿಂದ ಹಿಟ್ಟು ತುಂಬ ಚೆನ್ನಾಗಿ ಉಬ್ಬರುತ್ತೆ. ನೋಡಿ ಎಷ್ಟೊಂದು ಚೆನ್ನಾಗಿ ಹಿಟ್ಟು ಉಬ್ಬಂದಿದೆ ಅಂತ. ಇದು ಬೆಳಗ್ಗೆ ನಾನು ತೆಗಿತಾ ಇರುವುದು. ಒಂದು ಎಂಟರಿಂದ ಹತ್ತು ಗಂಟೆ ಬಿಟ್ಟರೆ ಈ ರೀತಿ ಹಿಟ್ಟು ಉಬ್ಬಿ ಬರುತ್ತೆ. ನಿಮ್ಮದು ಹಿಟ್ಟು ಸ್ವಲ್ಪ ಉಬ್ಬಿ ಬಂದಿಲ್ಲ ಅಂದರೆ ಸ್ವಲ್ಪ ಬಿಸಿ ಇರುವ ಜಾಗದಲ್ಲಿ ಇಡಿ. ಇಲ್ದಿದ್ರೆ ಬೆಳಗ್ಗೆ ಸೂರ್ಯ ಬರುತ್ತಾನಲ್ವ, ಆ ಟೈಮಲ್ಲಿ ಒಂದು ಅರ್ಧ ಗಂಟೆ ಇಡಿ ಬಿಸಿಲಿನಲ್ಲಿ, ಹಿಟ್ಟು ತುಂಬ ಚೆನ್ನಾಗಿ ಉಬ್ಬು ಬರುತ್ತೆ. ನೀವು ಕಿಟಕಿಯಲ್ಲಿ ಇಟ್ಟರೆ ಸಾಕು, ಎಲ್ಲಿ ಬಿಸಿಲು ಬರುತ್ತೆ ನಿಮ್ಮ ಮನೆಯಲ್ಲಿ ಅಲ್ಲಿ ಇಟ್ಕೊಳ್ಳಿ. ಇದೇ ರೀತಿ ಹಿಟ್ಟು ಚೆನ್ನಾಗಿ ಉಬ್ಬು ಬರುತ್ತೆ. ನೋಡಿ, ಇವಾಗ ಸ್ವಲ್ಪ ಹಿಟ್ಟನ್ನು ಮಾತ್ರ ನಾನು ಇನ್ನೊಂದು ಬೊಗಣಿಗೆ ಹಾಕೋತಾ ಇದ್ದೀನಿ. ನೋಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹಾಕ್ಕೊಳ್ಳಿ, ಮಿಕ್ಕಿರೋದು ಅದೇ ಡಬ್ಬಿಯಲ್ಲಿ ಇಡಿ. ಏಕೆಂದರೆ ಹಿಟ್ಟು ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಮುಚ್ಚಳ ಮುಚ್ಚಿಟ್ಟು ಇರೋದ್ರಿಂದ ತುಂಬ ಚೆನ್ನಾಗಿ ಹಿಟ್ಟು ಉಬ್ಬುತ್ತೆ. ನೋಡಿ, ಇವಾಗ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ನಾನು ಇಲ್ಲಿ ಚಟ್ನಿ ಮಾಡ್ತಾ ಇದ್ದೀನಿ. ಇದ್ರ ಜೊತೆ ಸ್ವಲ್ಪ ಜೀರಿಗೆ ಹಾಗೆ ಸ್ವಲ್ಪ ಬೆಳಗಡ್ಡೆ ಹೋಳು ಹಾಕೋತಾ ಇದ್ದೀನಿ. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನೀವು ಖಾರಕ್ಕೆ ನೋಡ್ಕೊಂಡು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಏಕೆಂದರೆ ನಾವು ಪಡ್ಡಲ್ಲಿ ಮೆಣಸಿನ್ಕಾಯಿ ಹಾಕೋತಾ ಇರೋದ್ರಿಂದ ನೋಡ್ಕೊಂಡು ಹಾಕ್ಕೊಳ್ಳಿ. ಶೇಂಗಾ ಬೀಜ ಹಾಕೋತಾ ಇದ್ದೀನಿ ಒಂದು ಕಪ್ಪು. ಇದಕ್ಕೆ ಇವಾಗ ಒಂದು ಅರ್ಧ ಕಪ್ಪು ಬಿಳಿ ಎಳ್ಳು ಹಾಕೋತಾ ಇದ್ದೀನಿ. ಶೇಂಗಾ ಹಾಗೂ ಬಿಳಿ ಎಳ್ಳಿನ ಚಟ್ನಿ ತುಂಬ ಸಖತ್ತಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ಇವಾಗ ಸ್ವಲ್ಪ ಕರಿಬೇವಿನ ಎಲೆ ಹಾಕೋತಾ ಇದ್ದೀನಿ. ಇದನ್ನೆಲ್ಲ ಹಾಕಿದ ನಂತರ ಸ್ವಲ್ಪ ಹುರಿದುಕೊಳ್ಳಿ.
ನೋಡಿ, ಶೇಂಗಾ ಬೀಜ ಸ್ವಲ್ಪ ಹುರಿದ ನಂತರ ಇಲ್ಲಿನ ಪುಟಾಣಿ ಹಾಕೋತಾ ಇದ್ದೀನಿ. ಪುಟಾಣಿ ನಂತರ ಹಾಕ್ಕೊಳ್ಬೇಕು, ಏಕೆಂದರೆ ಮೊದಲೇ ಅದು ಹುರಿದಿರುವುದರಿಂದ ಸೀದೋಗುತ್ತೆ, ಅದಕ್ಕೋಸ್ಕರ ನಂತರ ಹಾಕೊಳ್ಳಿ. ಹುರಿದು ತಣ್ಣಗಾದ ನಂತರ ಮಿಕ್ಸರ್ ಜಾರಿಗೆ ಹಾಕೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ರುಬ್ಕೊಳ್ಳಿ. ನಿಮಗೆ ನೀರು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಗಟ್ಟಿ ಬೇಕಾದರೆ ಗಟ್ಟಿ ಮಾಡ್ಕೊಳ್ಬೋದು, ಸ್ವಲ್ಪ ತೆಳು ಬೇಕಾದರೆ ತೆಳುನೂ ಮಾಡ್ಕೊಳ್ಬೋದು. ನೀವು ದೋಸಕ್ಕೆ ಮಾಡ್ಕೋತಾ ಇದ್ದರೆ ಇದೇ ರೀತಿ ಗಟ್ಟಿಯಾಗಿ ಮಾಡ್ಕೊಳ್ಳಿ. ಇಲ್ಲದಿದ್ದರೆ ಇಡ್ಲಿ ಪಡ್ಡುಗೆ ಮಾಡ್ಕೊಳ್ಳೋದಿದ್ರೆ ಸ್ವಲ್ಪ ತೆಳುವಾಗಿ ಮಾಡಿಕೊಂಡ್ರು ನಡೆಯುತ್ತೆ. ನೋಡಿ, ನಾ ಈ ಹದಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಒಗ್ಗರಣೆ ಹಾಕೋತಾ ಇದ್ದೀನಿ. ನಾನು ಮೊದಲೇ ಕರಿಬೇವು ಹಾಕಿರೋದರಿಂದ ಒಗ್ಗರಣೆಯಲ್ಲಿ ಏನು ಕರಿಬೇವು ಹಾಕೊಂಡಿಲ್ಲ, ಜೀರಿಗೆ, ಸಾಸಿವೆ, ಒಣಮೆಣಸಿನ್ಕಾಯಿ ಮಾತ್ರ ಹಾಕೊಂಡಿದ್ದೀನಿ. ನೋಡಿ, ಇವಾಗ ರುಬ್ಬಿರುವ ಅಕ್ಕಿ ಹಿಟ್ಟಿಗೆ ಒಂದು ಸ್ಪೂನ್ ಜೀರಿಗೆ, ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿರುವ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಹಾಗೆ ಒಂದು ಕಪ್ ಉಳ್ಳಾಗಡ್ಡಿ ಸಣ್ಣದಾಗಿ ಕಟ್ ಮಾಡಿರೋದು ಹಾಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಕಪ್ ಗಜ್ಜರಿ ತುರಿ ಹಾಕೋತಾ ಇದ್ದೀನಿ. ಹಾಗೆ ಇದಕ್ಕೆ ಹಸಿಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ ಸಣ್ಣದಾಗಿ ಕಟ್ ಮಾಡಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ನೀವು ಉಪ್ಪನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ನೀವು ಬೇಕಾದರೆ ಇದಕ್ಕೆ ಸಬ್ಬಸ್ಗಿನೂ ಹಾಕ್ಕೊಳ್ಬೋದು, ಆದರೆ ನಮ್ಮ ಕಡೆ ಹಾಕೋದಿಲ್ಲ ನಾವು. ನೋಡಿ, ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೇಕಾದರೆ ನೀವು ಹಾಕ್ಕೊಳ್ಬೋದು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾನು ಗ್ಯಾಸ್ ಮೇಲೆ ಪಡ್ಡು ಕಲ್ಲು ಇಟ್ಕೊಂಡಿದ್ದೀನಿ. ಇದು ಕಲ್ಲು ನನ್ನ ಹತ್ರ ನಾನ್ ಸ್ಟಿಕ್ ತವಾನೂ ಇದೆ, ಆದರೆ ಅದರಲ್ಲಿ ಮಾಡ್ಕೊಳ್ಳಲ್ಲ ನಾ ಜಾಸ್ತಿ, ಈ ಕಲ್ಲಿನಲ್ಲೇ ಮಾಡ್ಕೊಳ್ಳೋದು. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ ನಂತರ ಉಳ್ಳಾಗಡ್ಡಿಯಿಂದ ಎಲ್ಲ ಕಡೆ ಹಚ್ಕೊಳ್ಳಿ, ಸ್ವಲ್ಪನೂ ಅಂಟುವುದಿಲ್ಲ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ಇವಾಗ ನಾವು ಮೊದಲು ಸೈಡಲ್ಲಿ ಹಾಕ್ಕೊಳ್ಬೇಕು, ಏಕೆಂದರೆ ಮಧ್ಯದಲ್ಲಿರೋದು ತುಂಬ ಬಿಸಿಯಾಗಿರುತ್ತೆ, ಅದು ಆಮೇಲೆ ಹಾಕ್ಕೊಳ್ಬೇಕು. ನೋಡಿ, ನಾ ಆಮೇಲೆ ಹಾಕೋತಾ ಇದ್ದೀನಿ. ಇವಾಗ ಒಂದು ನಿಮಿಷ ಮುಚ್ಚಳ ಮುಚ್ಚಿದ್ರೆ ಸಾಕು. ಕಲ್ಲು ಮೊದಲೇ ತುಂಬ ಹೀಟಾಗಿರುತ್ತೆ, ಅದಕ್ಕೋಸ್ಕರ ಬೇಗ ಬರುತ್ತೆ. ನೋಡಿ, ಮೊದಲು ನಾವು ಮಧ್ಯದಲ್ಲಿರೋದು ತೆಕ್ಕೊಳ್ಬೇಕು, ಏಕೆಂದರೆ ಮಧ್ಯದಲ್ಲಿ ಉರಿ ಜಾಸ್ತಿ ಇರೋದ್ರಿಂದ ಅದೇ ಬೇಗ ರೆಡಿಯಾಗಿರುತ್ತೆ. ನೋಡಿ, ಎಷ್ಟೊಂದು ಚೆನ್ನಾಗಿ ಬರ್ತಾ ಇದೆ, ಸ್ವಲ್ಪನೂ ಅಂಟುವುದಿಲ್ಲ, ಮುರಿಯುವುದಿಲ್ಲ, ತುಂಬಾ ಫ್ಲಫಿಯಾಗಿ ಸಾಫ್ಟಾಗಿ ಪಡ್ಡು ರೆಡಿಯಾಗುತ್ತೆ. ನೋಡಿ, ಇನ್ನೊಂದು ಕಡೆ ಹಾಕಿದ ನಂತರನೂ ಒಂದು ನಿಮಿಷ ಮುಚ್ಚ ಮುಚ್ಚಿ ಬೇಯಿಸ್ಕೊಳ್ಳಿ. ನೋಡಿ, ಎಷ್ಟೊಂದು ಚೆನ್ನಾಗಿ ಕಲರ್ ಬಂದಿದೆ ಅಂತ. ಎರಡು ಕಡೆನೂ ಕಲರ್ ಚೇಂಜ್ ಆಗೋವರೆಗೂ ನಾವು ಬೇಯಿಸ್ಕೊಳ್ಬೇಕು. ನೀವು ನಾನ್ ಸ್ಟಿಕ್ದಲ್ಲಿ ಮಾಡ್ಕೊಳ್ಳೋದಿದ್ರು ಇದೇ ರೀತಿ ಮಾಡ್ಕೊಳ್ಳಿ. ನೋಡಿ, ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂತ. ಇವಾಗ ತೆಗೆದುಕೊಳ್ತಾ ಇದ್ದೀನಿ.
ಎಲ್ಲನೂ ತೆಗೆದುಕೊಂಡ ನಂತರ ನಾನು ಇದರಲ್ಲೇ ಇನ್ನೊಂದು ಒಬ್ಬೆ ಹಾಕೋತಾ ಇದ್ದೀನಿ, ಅಂದರೆ ಇನ್ನೊಂದು ಸಲ ಹಾಕೋತಾ ಇದ್ದೀನಿ ನೋಡಿ. ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ. ಈರುಳ್ಳಿಯಿಂದ ಹಚ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ, ಸ್ವಲ್ಪನೂ ಅಂಟುವುದಿಲ್ಲ. ಇವಾಗ ಸೈಡಿಂದ ಹಾಕೋತಾ ಹೋಗಿ ನೋಡಿ, ನಾನು ಸೈಡಿಂದನೇ ಹಾಕೋತಾ ಇದ್ದೀನಿ. ಪ್ರತಿಯೊಂದು ಸಲ ಮಾಡ್ಕೊಳ್ಳುವಾಗ ಇದೇ ರೀತಿ ಮಾಡ್ಕೊಳ್ಳಿ. ನೀವು ನಾನ್ ಸ್ಟಿಕ್ ತವಾದಲ್ಲಿ ಮಾಡಿಕೊಂಡ್ರು ಇದೇ ರೀತಿ ಮಾಡ್ಕೊಳ್ಳಿ, ಇಲ್ಲ ಕಲ್ಲಿನಲ್ಲಿ ಮಾಡಿಕೊಂಡ್ರು ಇದೇ ರೀತಿ ಮಾಡ್ಕೊಳ್ಳಿ. ನೋಡಿ ಎಷ್ಟೊಂದು ಚೆನ್ನಾಗಿ ಕಲರ್ ಬಂದಿದೆ. ಇದನ್ನು ಕೂಡ ತುಂಬ ಸಾಫ್ಟಾಗಿರುತ್ತೆ. ನಿಮಗೆ ಚಟ್ನಿನೂ ಮಾಡೋದು ಬೇಕಾಗುವುದಿಲ್ಲ, ಮೊಸರಿನ ಜೊತೆನೂ ತುಂಬ ಚೆನ್ನಾಗಿರುತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನಾವು ಮಸಾಲ ಪಡ್ಡು ಮಾಡ್ಕೊಳ್ತಾ ಇರೋದರಿಂದ ಇದಕ್ಕೆ ನಾವು ಚಟ್ನಿ ಬೇಕಾಗುವುದಿಲ್ಲ, ಮೊಸರಿನ ಜೊತೆ ಮಾಡಿಕೊಂಡ್ರು ನಡೆಯುತ್ತೆ, ಇಲ್ಲದಿದ್ದರೆ ನೀವು ತಿಳಿಸಾರು ಮಾಡಿಕೊಂಡ್ರು ನಡೆಯುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂತ. ಒಂದು ಸಲ ಈ ಪಡ್ಡು ರೆಸಿಪಿ ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ friends. Thank you for watching. ಧನ್ಯವಾದಗಳು.